ಕಳೆದ 5ನೇ ತಾರೀಕು ನಮ್ಮ ಮುಗುಳುಕೋಡದಿಂದ ರಾಯಬಾಗಕ್ಕೆ ಬಂದು ಈ ಫಿರ್ಯಾದಿ ಅಲ್ಲಿ ನೀರ್ಗಾರ್ ಗಣಪತಿ ನೋಡಲಿಕ್ಕೆ ಸಂಕೇಶ್ವರಿಗೆ ಹೋಗೋರಿದ್ದರು. ಆ ಸಂದರ್ಭದಲ್ಲಿ ರಾಯಬಾಗ್ ಬಸ್ ಸ್ಟ್ಯಾಂಡ್ ಎದುರುಗಡೆ ಈ ಮಹಿಳೆಯ ಕೊರಳಲ್ಲಿರ್ತಕ್ಕಂಥ ಚೈನನ್ನು ಯಾರೋ ಕಿತ್ಕೊಂಡು ಓಡಿ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅದು ಹಾಡು ಹಗಲೇ ಆಗಿದ್ದು ಸಾಕಷ್ಟು ಜನ ಇದ್ದಿದ್ದರಿಂದ ಜನರು ಅವನ್ನ ಹಿಡಿಲಿಕ್ಕೆ ಹೋಗ್ತಾರೆ. ಅದೃಷ್ಟವಶಾತ್ ನಮ್ಮ ಪೊಲೀಸರು ಗಣಪತಿ ಹಬ್ಬದ ವಿಚಾರವಾಗಿ ಪಹರೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾಯಿದ್ರು, ಗಸ್ತು ತಿರುಗ್ತಾಯಿದ್ರು. ಅಲ್ಲಿರ್ತಕ್ಕಂಥ ನಮ್ಮ ಸಿಬ್ಬಂದಿ ಪರಶುರಾಮ್ ಗಾಣಿಗೇರ್ ಅವನನ್ನು ಬೆನ್ನಟ್ಟಿ ಹೋಗ್ತಾನೆ. ಇವನು ಯಾರು ಆರೋಪಿ ಇದ್ದಾನೆ, ಅವನು ಬೆನ್ನಟ್ಟಿ ಹೋಗ್ತಾನೆ. ಅವನು ಅಲ್ಲಿಂದ ತಪ್ಪಿಸ್ಕೊಂಡು ಗದ್ದೆ ಒಳಗಡೆ ನುಗ್ತಾನೆ. ಅಲ್ಲಿಂದ ತಪ್ಪಿಸ್ಕೊಂಡು ಅಲ್ಲೆಲ್ಲ ಓಡಾಡ್ತಾ ಇರ್ತಾನೆ. ಆದರೂ ಕೂಡ ಈ ನಮ್ಮ ಪರಶುರಾಮ್ ಗಾಣಿಗೇರ್ ಸುಮಾರು 2.5-3 ಕಿಲೋಮೀಟ್ರು ಅವನನ್ನು ಬೆನ್ನಟ್ಟಿ ಓಡಿ ಅವನ ಹಿಡ್ಕೊಳ್ಳಿಕ್ಕೆ ಯಶಸ್ವಿ ಆಗ್ತಾರೆ. ಅದ್ರ ಜೊತೆಗೆ ನಮ್ಮ ಸಾರ್ವಜನಿಕರು ಕೂಡ ನಮ್ಮ ಪೊಲೀಸರಿಗೆ ಸಹಾಯ ಮಾಡಿ ಅವನ ಜೊತೆ ಇದ್ದಂಥ ಮತ್ತೊಬ್ಬ ವ್ಯಕ್ತಿ ರಾಹುಲ್ ಶಿವಾಜಿ ಮತ್ತು ರಾಜು ಗುಲಾಬ್ ಪಕ್ಲೆ ಇವರಿಬ್ಬರನ್ನ ಹಿಡಿಲಿಕ್ಕೆ ಯಶಸ್ವಿ ಆಗ್ತಾರೆ. ಅವತ್ತಿನ ದಿವಸ ಏನು ಚೈನ್ ಸ್ನ್ಯಾಚಿಂಗ್ ಮಾಡಿದ್ರು, ಆ ಚೈನ್ ಇಂಟ್ಯಾಕ್ಟ್ ಆಗಿ ಅವ್ರ ಹತ್ರ ಸಿಗುತ್ತೆ ನಮಗೆ. ಸುಮಾರು 2,75,000 ಕಿಮ್ಮತ್ತಿನ 3 ತೊಲೆ ಬಂಗಾರದ ಸರ. ಈಗಾಗಲೇ ಈ ವ್ಯಕ್ತಿ ರಾಜು ಗುಲಾಬ್ ಪಕಾಲೆನ್ ಮೇಲೆ ಮುಂಚೆ ಒಂದು ಬೈಕ್ ಥೆಫ್ಟ್ ಕೇಸ್ ಇದೆ. ಅದಾದಮೇಲೆ ಸಿಕ್ಕಿರ್ತಕ್ಕಂಥದ್ದು ಇದೇ ಪ್ರಕರಣ. ಈ ಇಬ್ಬರು ವ್ಯಕ್ತಿಗಳನ್ನ ವಶಕ್ಕೆ ಪಡೆದುಕೊಂಡು ನಮ್ಮ ರಾಯಬಾಗ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಇವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿದ್ದಾರೆ. ಇದು ನಮ್ಮ ಪೊಲೀಸ್ ಸಿಬ್ಬಂದಿ ಆಗಿರ್ತಕ್ಕಂಥ ಪರಶುರಾಮ್ ಗಾಣಿಗರರ ಸಮಯ ಪ್ರಜ್ಞೆ ಮತ್ತು ಕರ್ತವ್ಯ ನಿಷ್ಠೆ, ಅದ್ರ ಜೊತೆ ಸಾರ್ವಜನಿಕರ ಸಹಕಾರದಿಂದ ಆಗಿರ್ತಕ್ಕಂಥ ಪ್ರಕರಣ. ಈ ರೀತಿ ಸಾರ್ವಜನಿಕರು ನಮ್ಮ ಪೊಲೀಸರಿಗೆ ಕೈ ಜೋಡಿಸಿದ್ರೆ ಆ ಸಂದರ್ಭದಲ್ಲಿ ನಾವು ಈ ರೀತಿಯ ಘೋರ ಪ್ರಕರಣವನ್ನು ಪತ್ತೆ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ನಿದರ್ಶನ. ಇದು ಹೆಂಗೆ ಪತ್ತೆ ಮಾಡಿದ್ದು? 13 ಕೇಸ್.
ಇದು.